ನಮಸ್ತೆ ಸ್ನೇಹಿತರೆ. ಗಜಮುಖ ಗಣಪತಿಗೆ ನಮೋ ನಮೋ, ಗಜಮುಖ ಗಣಪತಿಗೆ ನಮೋ ನಮೋ, ತ್ರಿಜಗದೊಳು ಪೂಜಿತಗೆ ನಮೋ ನಮೋ, ತ್ರಿಜಗದೊಳು ಪೂಜಿತಗೆ ನಮೋ ನಮೋ, ಗಣಪತಿಗೆ ನಮೋ ನಮೋ. ಸಿದ್ಧಿವಿನಾಯಕಗೆ ಸಿದ್ಧಿವಿನಾಯಕಗೆ ವಿದ್ಯಾಪ್ರದಾಯಕಗೆ ಸಿದ್ಧಿವಿನಾಯಕಗೆ ನಮೋ ನಮೋ, ಸಿದ್ಧಿವಿನಾಯಕಗೆ ನಮೋ ನಮೋ, ವಿದ್ಯಾಪ್ರದಾಯಕಗೆ ನಮೋ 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 ನಮೋ. ಲಡ್ಡಿಗೆ ಮೋದಕ ನೈವೇದ್ಯ ನಿನಗೆ, ಲಡ್ಡಿಗೆ ಮೋದಕ ನೈವೇದ್ಯ ನಿನಗೆ, ಲಡ್ಡಿಗೆ ಮೋದಕವ ನಮೋ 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 ನಮೋ, ನೈವೇದ್ಯಗ ಅರ್ಪಿಸುವೆ ನಮೋ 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 ನಮೋ, ಗಣಪತಿಗೆ ನಮೋ ನಮೋ. ಹರನ ಕುಮಾರನೇ ಗಿರಿಜೆಯ ವರಪುತ್ರ, ಹರನ ಕುಮಾರನೇ ಗಿರಿಜೆಯ ವರಪುತ್ರ, ಹರನ ಕುಮಾರನೇ ನಮೋ ನಮೋ, ಹರನ ಕುಮಾರನೇ ನಮೋ ನಮೋ, ಗಿರಿಜೆಯ ವರಪುತ್ರನೇ ನಮೋ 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 ನಮೋ. ಹರಿಕತೆಗಳ ಪೇಳ್ವೆವರ ಮತಿ ಪಾಲಿಸು, ಹರಿಕತೆಗಳ ಪೇಳ್ವೆನೋ ನಮೋ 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 ನಮೋ, ವರಮತಿ ಪಾಲಿಸು ನಮೋ ನಮೋ, ವರಮತಿ ಪಾಲಿಸು ನಮೋ ನಮೋ, ಗಣಪತಿಗೆ ನಮೋ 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 ನಮೋ. ಆಕಾಶಕಭಿಮಾನಿ ಮೂಷಿಕ ವಾಹನ, ಆಕಾಶಕಭಿಮಾನಿ ಮೂಷಿಕ ವಾಹನ, ಆಕಾಶಕ್ಕೆ ಅಭಿಮಾನಿಗೆ ನಮೋ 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 ನಮೋ, ಮೂಷಿಕ ವಾಹನಗೆ ನಮೋ ನಮೋ, ಮೂಷಿಕ ವಾಹನಗೆ ನಮೋ ನಮೋ. ಭೀಮೇಶ ಕೃಷ್ಣ ಕತೆ ಸಂತೋಷದಿ ಪೇಳ್ವೆ, ಭೀಮೇಶ ಕೃಷ್ಣ ಕತೆ ಸಂತೋಷದಿ ಪೇಳ್ವೆ. ಭೀಮೇಶ ಕೃಷ್ಣ ಕತೆ ನಮೋ ನಮೋ, ಭೀಮೇಶ ಕೃಷ್ಣ ಕತೆ ನಮೋ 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 ನಮೋ. ಸಂತೋಷದಿ ಪೇಳ್ವೆನು ನಮೋ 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 ನಮೋ. ಗಣಪತಿಗೆ ನಮೋ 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 ನಮೋ. ಗಜಮುಖ ಗಣಪತಿಗೆ ನಮೋ ನಮೋ, ಗಜಮುಖ ಗಣಪತಿಗೆ ನಮೋ ನಮೋ. ತ್ರಿಜಗದೊಳು ಪೂಜಿತಗೆ ನಮೋ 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 ನಮೋ. ಗಣಪತಿಗೆ ನಮೋ ನಮೋ. ವಂದಿಸುವ ದಾದಿಯಲಿ ಗಣನಾಥನ, ವಂದಿಸುವ ದಾದಿಯಲಿ ಗಣನಾಥನ. ಸಂದೇಹ ಸಲ್ಲ ಶ್ರೀ ಹರಿಯಾಜ್ಞೆ ಇದಕ್ಕುಂಟು, ಸಂದೇಹ ಸಲ್ಲ ಶ್ರೀ ಹರಿಯಾಜ್ಞೆ ಇದಕ್ಕುಂಟು. ಹಿಂದೆ ರಾವಣ ತಾನು ವಂದಿಸದೆ ಗಜಮುಖನ ನಿಂದು ತಪವನು ಕೈದು ವರ ಪಡೆಯಲು ಒಂದು ನಿಮಿಷದಿ ಬಂದು ವಿಘ್ನವನ್ನು ಆಚರಿಸಿ ತಂದವರಗಳನ್ನೆಲ್ಲ ಧರೆಗೆ ಇಳಿಸಿದನು, ಧರೆಗೆ ಇಳಿಸಿದನು. ಅಂದಿನ ಬಗೆಯರಿತು ಬಂದು ಹರಿಧರ್ಮಜಗೆ ಮುಂದೆ ಗಣಪನ ಪೂಜಿಸೆಂದು ಪೇಳೆ. ಒಂದೇ ಮನದಲ್ಲಿ ಬಂದು ಪೂಜಿಸಲು ಗಣನಾಥ ಹೊಂದಿಸಿದ ನಿರ್ವಿಘ್ನದಿಂದ ರಾಜ್ಯವನು, ನಿರ್ವಿಘ್ನದಿಂದ ರಾಜ್ಯವನು. ಇಂದು ಜಗವೆಲ್ಲ ಉಮೆನಂದನನ ಪೂಜಿಸಲು, ಇಂದು ಜಗವೆಲ್ಲ ಉಮೆನಂದನನ ಪೂಜಿಸಲು ಚಂದದಿಂದಲೇ ಸಕಲ ಸಿದ್ಧಿಗಳ ನಿತ್ತು ತಂದೆ ಸಿರಿ ಪುರಂದರ ವಿಠಲನ ಸೇವೆಯೊಳು ಬಂದ ವಿಘ್ನವ ಕಳೆದಾನಂದವನು ಕೊಡುವ, ಬಂದ ವಿಘ್ನವ ಕಳೆದಾನಂದವನು ಕೊಡುವ. ವಂದಿಸುವ ದಾದಿಯಲಿ ಗಣನಾಥನ, ವಂದಿಸುವ ದಾದಿಯಲಿ ಗಣನಾಥನ. ಸಂದೇಹ ಸಲ್ಲ ಶ್ರೀ ಹರಿಯಾಜ್ಞೆ ಇದಕ್ಕುಂಟು, ಸಂದೇಹ ಸಲ್ಲ ಶ್ರೀ ಹರಿಯಾಜ್ಞೆ ಇದಕ್ಕುಂಟು. ಓಂ ನಮೋ ಸಂಕಷ್ಟಹರ ಮಹಾಗಣಪತಯೇ ನಮಃ. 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 ಸ್ನೇಹಿತರೆ, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಆ್ಯಂಡ್
ಕಮೆಂಟ್ ಮಾಡಿ. ಮುಂದಿನ ವಿಡಿಯೋಸ್ಗಳಿಗಾಗಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.